ಶ್ರೀ ಬಂದಣ್ಣ ಸಾಹುಕಾರ್ ಅವರ ತೃತೀಯ ಪುಣ್ಯಸ್ಮರಣೆಯ ನಿಮಿತ್ತ ರೇವತಗಾಂವ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಶಿಬಿರದಲ್ಲಿ ಸೋಲಾಪುರ್ ನಗರದ ಪ್ರಖ್ಯಾತ ಎಲುಬು ಕೀಲು ತಜ್ಞರಾದ ಡಾ. ವಿವೇಕಾನಂದ್ ದೇವಗಾಂವ್ಕರ್ (ಸೋಲಾಪುರ ಸಿಟಿ ಹಾಸ್ಪಿಟಲ್, ಸೋಲಾಪುರ) ಅವರು ಭಾಗವಹಿಸುತ್ತಿದ್ದು, ಇವರು Joint Replacement, Shoulder & Knee Arthroscopy ಮತ್ತು ಆರ್ಥ್ರೋಪ್ಲಾಸ್ಟಿಯಲ್ಲಿ ವಿಶೇಷ ಪರಿಣಿತಿ ಹೊಂದಿದ್ದಾರೆ. ಇವರೊಂದಿಗೆ ಆಯುರ್ವೇದ ತಜ್ಞರಾದ ಡಾ. ಅಶ್ವಿನಿ ಭೈರಪ್ಪ (ವಿಠ್ಠಲನಾಮ ಆಯುರ್ವೇದ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಸೋಲಾಪುರ) ಅವರು ಕೂಡ ಭಾಗವಹಿಸುತ್ತಿದ್ದು, ಇವರು ಪಂಚಕರ್ಮದಲ್ಲಿ ಪರಿಣಿತಿ ಹೊಂದಿದ್ದಾರೆ. ಇವರು ದೀರ್ಘಕಾಲದ ರೋಗಿಗಳಿಗೆ ಆಯುರ್ವೇದದ ಸಲಹೆ ನೀಡಲಿದ್ದಾರೆ. ಡಾ. ರಾಜಕುಮಾರ್ ಭೈರಪ್ಪ (Director, HCH Solapur), ಡಾ. ಬಸವರಾಜ ನಿಂಬರಗಿ, ಡಾ. ಜಿ.ಬಿ.ಕುಂಬಾರ, ಡಾ. ಅರುಣ್ ಕುಂಬಾರ್ ಇವರುಗಳು ಭಾಗವಹಿಸಿ ತಪಾಸಣೆಯನ್ನು ನಡೆಸಲಿದ್ದಾರೆ. ರೇವತಗಾಂವ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಶಿಬಿರದ ಪ್ರಯೋಜನ ಪಡೆಯಲು ವಿನಂತಿ. ಸ್ಥಳ: ಶ್ರೀ ಸಂಗಮೇಶ್ವರ ನಿಲಯ, ರೇವತಗಾಂವ್. ದಿನಾಂಕ: 2-2-2025 ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮಾತ್ರ.